ಎಂದರೆ ಪೂಜೆ ಪೂಜೆ ಎನ್ನುತ್ತ ಕದನವೇ ಕದನ ಎಂದರೆ ಕದನ ಎಂದರೆ ಪೂಜೆ ಪೂಜೆ ಎನ್ನುತ್ತ ಪೂಜೆ ಎನ್ನುತ್ತ ರುಧಿರ ವರ್ತಿಸವೇ ರುಧಿರ ವರ್ತಿಸ ಬೇವುದು. ಆ ಆ ಆ ಮರೆತು ಯೋಧನು ದಿದಿರೇ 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 ಸತಿಯರ ಮರೆತು ಯೋಧನು ಸುಗತಿ ಧರೆಯಲು ಪೊರೆಯುವುದು ಈ ಸುಗತಿ ಧರೆಯಲು ಪೊರೆಯುವುದು ಇದಿರೆ ಸತಿಯರ ಮರೆತು ಯೋಧ ಸುಗತಿ ಧರೆಯಲು ಪೊರೆಯುವುದು ಸುಗತಿ ಧರೆಯಲು ಪೊರೆಯುವುದು. ರಾಯನವನಲು ದೇವ ಎನ್ನುತ್ತ ಗಾಯನಿದ ಅರ್ಪಿಸುವುದು.
ಯಾರು?
ರಾಯನವನಲು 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 ದೇವ ಎನ್ನುತ್ತ ದೇವ ಎನ್ನುತ್ತ ಕಾಯೈದ ಅರ್ಪಿಸುವುದು ಕಾಯೈದ ಅರ್ಪಿಸುವುದು. ರಾಯ ಮರೆತರೆ ರಜೆಯ ಪಾಲನೆ, ರಾಯ ಮರೆತರೆ ರಜೆಯ ಪಾಲನೆ, ಕಾಯ ಕಂಕಣ ಸಾಯ ಕಂಗಳ ಕೊಡುವುದು. ರಾಯ ಮರೆತರೆ ರಜೆಯ ಪಾಲನೆ ಸಾಯ ಕಂಗಳ ಕೊಡುವುದು. ಸಾಯ ಕಂಗಳ ಕೊಡುವುದು. ತಾಯ ಮರೆತರೆ ರಜೆಯ ಪಾಲನೆ ಸಾಯ ಕಂಗಳ ಕೊಡುವುದು. ಅದನ ಎಂದರೆ.
ಅಯ್ಯೋ, ವೀರ ಯೋಧ ಅಂತಾದ್ರೆ ಅವರಿಗೆ ಅರ್ಹತೆ ಅನ್ನುವುದು ಬೇಕೇ ಬೇಕು.
ಹ್ಮ್. ಮತ್ತೆ ಮತ್ತೆ ಅರ್ಹತೆ ಇಲ್ದಿದ್ರೆ ಯೋಧನೆ ಅಲ್ಲ.
ಆಗ್ಲಿಕ್ಕಿಲ್ಲ.
ಅದು ಆಗ್ಬೇಕು ಅಂತಿದ್ರೆ ಸಮರ್ಥನೆ ಮಾಡ್ಬೇಕು.
ಹಾ,
ಒಂದು ಮಾತಿಲ್ಲ.
ಸಮರ್ಥನೆ ಮಾಡುವ ಎಷ್ಟು ಬೇಗ ಓಡಿ ಹೋಗುವುದು ಹೇಳ್ತಿದ್ದೆ.
ಮುಚ್ಚು ಬಾಯ್, ಮಾತಾಡಬೇಡ.
ಮಾತಾಡ್ಬೇಡ.
ಯೋಧನಾದವನಿಗೆ ಬಲವೊಂದೇ ಪ್ರಧಾನವಾದುದಲ್ಲ, ಬಲ ಎನ್ನುವುದು ಕೋಣನಲ್ಲಿಯೂ ಇರುತ್ತದೆ.
ಹಾ, ಮತ್ತೆ ಹಾ
ಓಯ್ ಸ್ವಾಮಿ, ಓಯ್, ನಾನೆಂತ ಕೋಣ?
ನೀನು ಒಪ್ಕೊಳ್ತೀಯ?
ಮತ್ತೆ ಕೋಣ ನೀವು
ನೀನು ಒಪ್ಪಿಕೊಳ್ತೀಯ?
ನಾ ಒಪ್ಪುವುದಿಲ್ಲ.
ಹಾಗಾದ್ರೆ ಹಚ್ಕೊಳ್ಬೇಡ. ಕೋಣನಲ್ಲಿಯೂ ಬಲ ಎನ್ನುವುದಿರ್ತದೆ,
ಹಾ
ಇದು ಹಾಗಲ್ಲ. ಯೋಧನಾದಂಥವನಿಗೆ ತೀಕ್ಷ್ಣವಾಗಿರುವಂತಹ ಮತಿತ್ವವೊಂದು ಇರಬೇಕು.
ಹ್ಮ್ ಹೌದು.
ಯಾಕೆ? ತಾನು ಮಾಡುವ ಕೈಂಕರ್ಯ ಕಾರ್ಯ ಆ ಕರ್ಮದಲ್ಲಿ ಫಲವನ್ನು ಕಾಣಬೇಕು ಅಂತಾದ್ರೆ ಆ ಯೋಧನು ದೇವರಂತೆ ಅದನ್ನು ಪೂಜಿಸಬೇಕು.
ಹಾ ಹಾ
ಯೋಧ ಎಂದ ತಕ್ಷಣದಲ್ಲಿಯೇ ಎದ್ದು ಓಡಿ ಬರುವಂತಹ ಯೋಧನಾಗಬೇಕು.
ಹಾ ನಿಜ.
ತನ್ನ ರುಧಿರವನ್ನ ಅರ್ಪಿಸುವಲ್ಲಿ ಮುಂದಾಗಬೇಕು ತನ್ನ ತಾಯ್ನಾಡಿಗಾಗಿ.
ಹೌದು.
ಅಷ್ಟೇ ಅಲ್ಲ, ಎಲ್ಲಿಯವರೆಗೆ ಯುದ್ಧವನ್ನು ಏರ್ಪಟ್ಟಿದೆ ಬರಬೇಕು ಎಂದು ರಾಜಾಜ್ಞೆ ಆಗ್ತದಂತಾದ್ರೆ ನಿದಿರೆ ಸತಿಯರ ಮರೆತು ನಿದ್ರೆಯಲ್ಲಿರಲಿ, ಸತಿ ಸುತರೊಡಗೂಡಿರಲಿ, ಯುದ್ಧ ಎಂದು ಹೇಳಿದ ತಕ್ಷಣವೇ ಅಲ್ಲಿಗೆ ಪಾದಾರ್ಪಣೆ ಮಾಡಿ ಈ ರಥೆಯ ಪಾಲನೆಯನ್ನ ಮಾಡುವಲ್ಲಿ ಆತ ಮುಂದಾಗಬೇಕು.
ಹಾ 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 ಹ್ಮ್ ಹ್ಮ್ ಹಾ ಹಾ ಹಾ
ಅಷ್ಟೇ ಅಲ್ಲ, ರಾಜನಲ್ಲಿ ದೇವರನ್ನು ಕಾಣಬೇಕು.
ಹಾ
ರಾಜ ಪ್ರತ್ಯಕ್ಷ ದೈವತಃ, ಪ್ರತ್ಯಕ್ಷ ದೇವರು ರಾಜ.
ಹಾ
ಅಂತಹ ರಾಜನಿಗಾಗಿ ತನ್ನ ದೇಹವನ್ನೇ ಮುಡಿಪಾಗಿಡಬೇಕು, ರಕ್ಷಣೆ ಮಾಡುವಲ್ಲಿ ಮುಂದಾಗಬೇಕು ಆತನನ್ನ.
ಹಾ ನಿಜ.
ಅದೇ ರಾಜನು ಪ್ರಜಾಪರಿಪಾಲನೆಯನ್ನ ಮಾಡದಿದ್ದಲ್ಲಿ ತನ್ನ ಕರ್ತವ್ಯವನ್ನ ಮರೆತು ಕಾಮ ಲಾಲಸೆಯಲ್ಲಿ ತನ್ನನ್ನ ತೊಡಗಿಸಿಕೊಂಡು ಪ್ರಜೆಗಳನ್ನ ಮರೆತರೆ ಸ್ವಯಂ ಯೋಧನೆ ಮುಂದೆ ನಿಂತು ಈ ರಸೆಯ ಪಾಲಿಸುವಲ್ಲಿ ತನ್ನ ದೇಹವನ್ನೇ ಮುಡಿಪಾಗಿಡಬೇಕು.
ಹಾ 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 ಹೌದಾ?
ಇದು ಯೋಧನಿಗಿರಬೇಕಾಗಿರುವಂತಹ.
ಹಾ.